ಇಂಟೆಲಿಜೆನ್ಸ್ ಅಂದರೆ ಏನು, ಎಲ್ಲಿಂದ ಬರ್ತದೆ? Response to silence is real intelligence. Krishna ಸಹ ಹೇಳ್ತಾರೆ, ಸತ್ವಗುಣಿ ಆಗಿರಿ ಅಂತ, ಬುದ್ಧಿವಂತಿಕೆ ವಿವೇಕದಿಂದ ನಡೀರಿ, ಇಮೋಷನ್ನಿಂದ ಅಲ್ಲ ಅಂತ. ಇಂಟೆಲಿಜೆನ್ಸ್ ಎಲ್ಲಿಂದ ಬರ್ತದೆ? ಇಂಟೆಲಿಜೆನ್ಸ್ ಎರಡು ಶಬ್ದಗಳ ಅಂತರದಿಂದ ಬರ್ತದೆ, ಸೈಲೆನ್ಸ್ನಿಂದ ಬರ್ತದೆ. ಸ್ಪೇಸ್, ಸೈಲೆನ್ಸ್, Insight ಈ ಮೂರು ಅಣ್ತಮ್ಮಂದಿರು. ನೀವು ಸೈಲೆಂಟ್ ಇದ್ದೀರಾ ಅಂದರೆ ನಿಮ್ಮ ಮೈಂಡ್ ಶಾಂತ ಆಗಿರ್ತದೆ. ದ್ವಂದ್ವದಲ್ಲಿದ್ದರೆ ಡಿಸ್ಟರ್ಬ್ ಆಗ್ತದೆ. ನಾವು ಯಾರಿಗಾದರೂ ಬೈದರೆ, ಕೂಗಾಡ್ತಿದ್ರೆ ಅದರ ರಿಯಾಕ್ಷನ್ ಧ್ವನಿ, ಅದರ ರಿಸ್ಪಾಂಡ್ ರಿಯಾಕ್ಷನ್ ಧ್ವನಿ. ಸೈಲೆನ್ಸ್ನ ರಿಸ್ಪಾಂಡ್ ಮಾಡಿದರೆ ಅದು ಇಂಟೆಲಿಜೆನ್ಸ್ ಅಂತಾರೆ. ಡಿವೈನ್ ಹತ್ರ ಹೋಗಲಿಕ್ಕೆ, ಸೈಲೆನ್ಸ್ ಹತ್ರ ಹೋಗಲಿಕ್ಕೆ ರಸ್ತೆ ನಾವು ಕಾಮಾಗಿರಬೇಕು. ಡಿವೈನ್ನ ಗ್ರಾವಿಟಿ ಸೈಲೆನ್ಸ್, ಇಂಟೆಲಿಜೆನ್ಸ್. ಪೂರ್ತಿ ಪ್ರಕೃತಿ ಇಂಟೆಲಿಜೆನ್ಸಿಂದ ನಡೀತಾ ಇದೆ. ಪೂರ್ತಿ ಬ್ರಹ್ಮಾಂಡದ ಮೈಂಡ್, ಚಿತ್ತ ಒಂದು ರಿದಮಲ್ಲಿ ನಡೀತಾ ಇದೆ. ಆದರೆ ನಮ್ಮ ರಿದಮ್ ಹಾಳಾಗಿದೆ, ಕಾಮನಿಂದ ತುಂಬಿದೆ. ನೀವು ಕಂಪ್ಲೇಂಟ್ ಮಾಡ್ತಾ ಇದ್ದೀರ ಅಂದರೆ ನಿಮ್ಮಲ್ಲಿ ತಾಳ್ಮೆ ಇಲ್ಲ ಅನ್ನೋದು ತೋರಿಸ್ತದೆ. ತಾಳ್ಮೆ ಇದ್ದರೆ ಸೈಲೆನ್ಸ್ ಆಗಿ ಯಾವುದೇ ವಿಷಯದ ಬಗ್ಗೆ ಆಳವಾಗಿ ಇಳಿತೀರ. ನಾವು ಪ್ರತಿಯೊಂದನ್ನು ರಿಸ್ಪಾಂಡ್ ಮಾಡ್ತಾ ನಮ್ಮ ಈ ಸೆಂಟರ್, ಎಸ್ ಸೆಂಟ್ರಿಗೆ ಹೋಗ್ತೀವಿ. ಎಲ್ಲಿಯಾದರೂ ಜಗಳ ನಡೆದಾಗ, ಗಲಾಟೆ ನಡೆದಾಗ ನಾವು ಸೈಲೆಂಟಾಗಿದ್ದೀವಿ ಅಂದರೆ ಅದು ನಮ್ಮ ಇಂಟೆಲಿಜೆನ್ಸ್ ತೋರಿಸ್ತದೆ. ಸೈಲೆನ್ಸ್ ಅನ್ನೋ ಗ್ರಾವಿಟಿ ಮೂಲಕನೇ ನಾವು ಡಿವೈನ್ ಅನ್ನೋ ಸಮುದ್ರನ ದಾಟ್ಬೋದು, ತಲುಪ್ಬೋದು. ಋಷಿ ಮುನಿಗಳು ಸಹ ಇಂಟೆಲಿಜೆನ್ಸಿಂದ ಒಂದು ಜಾಗದಲ್ಲಿ ಕೂತ್ಕೊಂಡು ಇಡೀ ಬ್ರಹ್ಮಾಂಡನ ಅರಿತಾ ಇದ್ದರು. ಮೃತ್ಯು, ಜನ್ಮದ ಬಗ್ಗೆ ಅರಿತಾ ಇದ್ದರು, ಅದರ ಆಚೆ ತಲುಪ್ತಾ ಇದ್ದರು. ಸೂತ್ರ ಏನು ಅಂದರೆ ನೀವು ರಿಸ್ಪಾಂಡ್ ಯಾವುದಕ್ಕೆ ಮಾಡ್ತಾ ಇದ್ದೀರಾ? ಇಂಟೆಲಿಜೆನ್ಸಿಗ, ಇಮೋಷನಿಗ, ಎಸ್ ಸೆಂಟ್ರಿಗ? ಕೂಗಾಟ, ಚೀರಾಟ, ಗಲಾಟೆಗೆ ನೀವು ರಿಸ್ಪಾಂಡ್ ಮಾಡಿದರೆ ಅದೇ ಹೆಚ್ಚುತ್ತದೆ. ಸೈಲೆನ್ಸ್, ಪೀಸ್ ಅದಕ್ಕೆ ರಿಸ್ಪಾಂಡ್ ಮಾಡಿದರೆ ಎಲ್ಲದರಲ್ಲೂ ರಿಯಾಲಿಟಿ ಕಾಣ್ತದೆ. ಯಾರ ಯೋಗ್ಯತೆ ಎಷ್ಟಿದೆ, ಏನಿದೆ, ಅದೇ ಅವರು ಆಕರ್ಷಿಸ್ತಾರೆ. ಒಬ್ಬ ವ್ಯಕ್ತಿ ತಾಳ್ಮೆ, ಸೈಲೆನ್ಸ್ ಪ್ರಾಕ್ಟೀಸ್ ಮಾಡ್ತಾಯಿದ್ದರೆ ಅವನಿಗೆ ಇಂಟ್ಯೂಷನ್ ಸಿಗ್ತಾ ಹೋಗ್ತದೆ. ತಾಳ್ಮೆ ಇದ್ದಾಗ ನಮ್ಮ ಪಕ್ಕದಲ್ಲಿರುವಂತಹ ಒಬ್ಬ ವ್ಯಕ್ತಿ ಐಫೋನ್ ತಗೊಂಡ, ಕಾರ್ ತಗೊಂಡ ಅಂದರೂ ಸಹ ನಮ್ಮ ಇ ಸೆಂಟರ್, ಎಸ್ ಸೆಂಟರ್ ಅದ್ರ ಮೂಲಕ ರಿಸ್ಪಾಂಡ್ ಮಾಡಲ್ಲ. ಯಾಕೆಂದರೆ ಎಲ್ಲದರ ವ್ಯರ್ಥತೆ ಗೊತ್ತಾಗ್ತಾ ಹೋಗ್ತದೆ, ಬಾಡಿಯ ವ್ಯರ್ಥತೆ ಸಹ ಕಾಣ್ತಾ ಹೋಗ್ತದೆ. ನಾವು ಎಜುಕೇಷನ್ನಿಂದ ಬುದ್ಧಿವಂತ ಆಗಲಿಕ್ಕಾಗಲ್ಲ. ಬುದ್ಧಿವಂತರಾಗ್ತೀವಂತ ಅಂದ್ಕೊಳ್ತೀವಿ, ಪುಸ್ತಕದ ಜ್ಞಾನ ಅದರಿಂದ ಬುದ್ಧಿವಂತ ಆಗಲ್ಲ. ಅದು ಭಾರ ಆಗ್ತಾ ಇದೆ ಹೊರತು ವಿವೇಕಿಗಳಾಗಲ್ಲ. ನಾವು ಜಾಸ್ತಿ ಓದಷ್ಟು ಅಹಂಕಾರಿಗಳಾಗಿ ಪರಿವರ್ತರಾಗ್ತಾ ಇದ್ದೀವಿ. ಜೀವನದಲ್ಲಿ ಅಪ್ಲೈ ಮಾಡ್ಕೊಳ್ತಾ ಇಲ್ಲ. ಜೀವನದಲ್ಲಿ ಇಳಿಸ್ಕೊಳ್ಳಿಕ್ಕೆ ಆಗದಂತಹ ಜ್ಞಾನ ಅಷ್ಟೇನು ಪ್ರಯೋಜನ ಆಗಲ್ಲ.
ಗ್ರಂಥದಲ್ಲೂ ಸಹ ಹೀಗೀಗೆ ಮಾಡಿ ಹೀಗೀಗೆ ಆಗ್ತದಂತ ಹೇಳ್ತಾರೆ. ಆದರೆ ಅದನ್ನು ನಾವು ನಮ್ಮ ಜೀವನದಲ್ಲಿ ಇಂಪ್ಲಿಮೆಂಟ್ ಮಾಡ್ಕೊಂಡಿಲ್ಲ ಅಂದರೆ ವ್ಯರ್ಥ. ಭಗವದ್ಗೀತೆನ ಶ್ಲೋಕ ಬೈಪೇಟ್ ಮಾಡಿಕೊಂಡ್ರೆ ಏನೂ ಪ್ರಯೋಜನ ಆಗಲ್ಲ. ಅದರಲ್ಲಿರುವಂತಹ ಸಾರನ ನಮ್ಮ ಜೀವನದಲ್ಲಿ ಇಳಿಸ್ಕೊಂಡಾಗ ಏನಾದರೂ ಬದಲಾವಣೆ ಸಾಧ್ಯ. ಓದಿ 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 ತಲೆಯಲ್ಲಿ ತುಂಬಿಕೊಂಡ್ರೂ ಸಹ ಅಹಂಕಾರ ಬರ್ತದೆ ಹೊರತು ವಿವೇಕ ಬರ್ತದ? ಜೀವನದ ಆಚೆ ಹೋಗಲಿಕ್ಕೆ ಸೂತ್ರ ಸೈಲೆನ್ಸ್. ನಾವೇನು ಮಾಡ್ತಾಯಿದ್ದೀವಿ ಅಂದರೆ, ಯಾರಾದರೂ ಬೈದರೆ ನಾವು ಬೈತೀವಿ. ಸ್ವಲ್ಪ ಮೇಲೆ ಹೋದರೆ, ಅವರು ಬೈದರೆ ಪೆದ್ದ ಅವನು, ರಿಯಾಕ್ಟ್ ಮಾಡಬಾರ್ದು ಅಂದ್ಕೊಳ್ತೀವಿ. ಸ್ವಲ್ಪ ಮೇಲೆ ಹೋದರೆ ನನಗೆ ಈ ಯೋಚನೆ ಯಾಕೆ ಬರ್ತಾಯಿದೆ, ಆ ಥಾಟ್ನ ಬಗ್ಗೆ ಅವೇರ್ ಆಗ್ತೀವಿ. ನಾಲ್ಕನೇ ಸ್ಟೆಪ್ಪಲ್ಲಿ ನಾವು ಅವೇರ್ ಆಗ್ತೀವಿ. ಇಂಟೆಲಿಜೆನ್ಸ್ ಓದಿನಿಂದ ಬರಲ್ಲ, ಸ್ಪೇಸ್ ಸೈಲೆನ್ಸಿಂದ ಬರ್ತದೆ.